ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ಇವತ್ತು ನಾವೆಲ್ಲಿಗೆ ಬಂದಿದ್ದೀವಿ ಗೊತ್ತಾ? ಬಸವನಗುಡಿಯ ಕಡಲೆಕಾಯಿ ಪರಿಷೆಗೆ. ನವೆಂಬರ್ 15, 2025ರ ಸಂಜೆ ಸುಮಾರು 6 ಗಂಟೆ ಶನಿವಾರದಂದು ಕಡಲೆಕಾಯಿ ಪರಿಷೆಗೆ ಬಂದಿದ್ದೆವು. ತುಂಬಾ ರಶ್ ಇತ್ತು. ಸೊ ಶನಿವಾರನೇ ತುಂಬ ರಶ್ ಆಗಿತ್ತು. ಭಾನುವಾರ, ಸೋಮವಾರ, ಮಂಗಳವಾರ ಅಂತೂ ಇನ್ನೂ ಕೇಳಲೇಬೇಡಿ, ತುಂಬಾ ರಶ್ ಇರುತ್ತೆ. ಸೊ ನಾವು ಶನಿವಾರ ಸಂಜೆ ಬಂದಿದ್ದೀವಿ. ಕಡಲೆಕಾಯಿ ಪರಿಷೆ ಎಲ್ಲ ತೋರಿಸ್ತೀವಿ. ಹಾಗೆ ದೊಡ್ಡ ಗಣಪತಿ, ಬಸವಣ್ಣ ದರ್ಶನ ಕೂಡ ಮಾಡಿಸ್ತೀವಿ. ಬನ್ನಿ ನೋಡೋಣ. ಪ್ರತಿಯೊಂದು ಐಟಮ್ ಕೂಡ ಮಾರ್ತಾ ಇದ್ದಾರೆ. ಎಸ್ಪೆಷಲಿ ಕಡಲೆಕಾಯಿ ಅಂತೂ ವೆರೈಟಿ ವೆರೈಟಿ ಕಡಲೆಕಾಯಿಗಳು ಇದೆ. ನಾನು, ಗೌರಿ, ಗಣೇಶ, ರಾಮಕೃಷ್ಣ, ನಾವು ನಾಲ್ಕು ಜನನು ಕಡಲೆಕಾಯಿ ಪರಿಷೆ ನೋಡೋಕೆ ಬಂದಿದ್ದೀವಿ. ಪ್ರತಿಯೊಂದು ಐಟಮು ಸಿಗುತ್ತೆ. ನೀವೇ ಬಂದು ನೋಡಿ, ಯಾವ ಐಟಮ್ ಇಲ್ಲ ಅನ್ನೋಂಗಿಲ್ಲ, ಎಲ್ಲವೂ ಸಿಗುತ್ತದೆ. ಮನೆ ಬಳಕೆ ವಸ್ತುಗಳು, ಹಣ್ಣು, ಹಂಪಲು ಇತ್ಯಾದಿ. ಸೊ ನಾವೆಲ್ಲ ಏನೇನು ಮಾರಕ್ಕಿಕ್ಕಿದ್ದಾರೆ ಅಂತ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನೀವೇನಾರು ಕಡಲೆಕಾಯಿ ಪರಿಷೆಗೆ ಬಂದಿದ್ದೀರಾ ಅಥವಾ ಮುಂದೆ ಬರೋ ಪ್ಲ್ಯಾನ್ ಇದ್ದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತುಂಬಾ ಚೆನ್ನಾಗಿದೆ, ನೀವು ಸಹ ಬನ್ನಿ. ಒಂದು ವಾರದ ತನಕ ಇರುತ್ತದೆ. ನಾವು ನವೆಂಬರ್ 15ನೇ ತಾರೀಕು ಶನಿವಾರ ಬಂದಿದ್ವಿ. ಸುಮಾರು ಒಂದು ವಾರ ಇರುತ್ತದೆ. ನೀವು ಕೂಡ ನಿಮ್ಮ ಫ್ಯಾಮಿಲಿ ಜೊತೆ ಬನ್ನಿ, ತುಂಬ ಚೆನ್ನಾಗಿರುತ್ತೆ, ಎಂಜಾಯ್ ಮಾಡ್ಬೋದು. ನೋಡಿ, ಕಡಲೆಕಾಯಿ ಎಲ್ಲ ಹಾಕ್ಕೊಂಡಿದ್ದಾರೆ ಮಾರಕ್ಕೆ. ಗಡಂಗ್ ಕಡಲೆಕಾಯಿ, ಹುರ್ದಿರೋದು, ಹಸಿ ಕಡಲೆಕಾಯಿ ತುಂಬಾ ಚೆನ್ನಾಗಿರ್ತದೆ. ಒಂದೊಂದು ಒಂದೊಂದು ಟೇಸ್ಟ್ ಕೂಡ ಇರುತ್ತೆ. ಎಲ್ಲಿ ನೋಡ್ರಲ್ಲಿ ಕಣ್ಣು ಹಾಯಿಸಿದ ಕಡೆ ಎಲ್ಲ ಮೇನ್ ಕಡಲೆಕಾಯೇ ಕಾಣಿಸುತ್ತೆ. ನೋಡಿ, ನಾವೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಸ್ವೀಟ್ ಕಾರ್ನ್ ಕೂಡ ಇದೆ, ಮಾವಿನಕಾಯಿ ಕೂಡ ಬಂದಿದೆ, ಕಬ್ಬು, ಕಡಲೆಪುರಿ ಮಾರೋರು ಕೂಡ ಇಟ್ಟಿದ್ದಾರೆ. ನೋಡಿ, ಶನಿವಾರನೇ ಎಷ್ಟು ಜನ ರಶ್ ಇದ್ದಾರೆ. ಇನ್ನು ಭಾನುವಾರ, ಸೋಮವಾರ, ಮಂಗಳವಾರ ಅಂತೂ ಕೇಳಲೇಬೇಡಿ, ತುಂಬಾ ರಶ್ ಇರುತ್ತೆ. ವ್ಯಾನಿಟಿ ಬ್ಯಾಗ್ಗಳು, ಕಿವಿ ಓಲೆಗಳು, ಯಾವುದಿಲ್ಲ ಅಂತ ಕೇಳಬೇಡಿ, ಪ್ರತಿಯೊಂದು ಐಟಮ್ ಕೂಡ ಸಿಗುತ್ತೆ. ನಿಮ್ಗೇನು ಬೇಕೋ ಅದು ಬಂದು ಪರ್ಚೇಸ್ ಮಾಡ್ಬೋದು. ನೋಡಿ, ಗಾಂಧಿ ತಾತ ವೇಷ ಹಾಕ್ಕೊಂಡು ಕೂಡ ಇಲ್ಲಿ ನಿಂತಿದ್ದಾರೆ.
ಬಸವಣ್ಣನ ದರ್ಶನ ಕೂಡ ಮಾಡಿಸ್ತೀವಿ, ಬನ್ನಿ. ಮುಖ್ಯವಾಗಿ ಬಸವಣ್ಣ ಮೀನು ಈ ಕಡಲೆಕಾಯಿ ಪರಿಷೆಯಲ್ಲಿ ಅವ್ರ ದರ್ಶನ ಕೂಡ ಮಾಡಿಸ್ತೀವಿ. ಈಗ ದೊಡ್ಡ ಗಣಪತಿ ದೇವಸ್ಥಾನದ ಮುಂಭಾಗದಲ್ಲಿದ್ದೇವೆ. ನೋಡಿ, ಬಣ್ಣ ಬಣ್ಣದ ವಿದ್ಯುತ್ ಲೈಟ್ಗಳಿಂದ ಕಣ್ಗೊಳಿಸುತ್ತಿದೆ. ಎಲ್ಲ ಕಡೆ ಕೂಡ, ಎಲ್ಲ ದೇವಸ್ಥಾನದಲ್ಲಿ ರಸ್ತೆಗಳಲ್ಲೆಲ್ಲ ಬಣ್ಣ ಬಣ್ಣದ ಲೈಟ್ಗಳೇ ಮಿನುಗುತ್ತಿದೆ. ಆಟ ಆಡೋದು ಕೂಡ ಇದೆ, ಮಕ್ಕಳು ಆಡೋದು, ದೊಡ್ಡವರು ಆಡೋದೆಲ್ಲ. ನೋಡಿ ನೋಡಿ, ಆಯ್ ಮಾಡ್ತಿದ್ದೀವಿ. ಬನ್ನಿ, ಗಣಪತಿ ದರ್ಶನ ಮಾಡಿಸ್ತೀವಿ. ದೊಡ್ಡ ಗಣಪತಿದು. ಏಕದಂತ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಕಡಲೆಕಾಯಿ ಎಲ್ಲ ಚೆನ್ನಾಗಿ ವಾಶ್ ಮಾಡಿ ಆರಾಕೊಂಡಿದ್ದಾರೆ. ಗಣಪತಿಗೆ ಕಡಲೆಕಾಯಿಯಿಂದ ಅಭಿಷೇಕ ಹಾಗೂ ಅಲಂಕಾರ ಮಾಡ್ತಾರಲ್ಲ, ಅದಕ್ಕೋಸ್ಕರ. ನೋಡಿ, ಆರಾಮಾಗಿದೆ ದೇವಸ್ಥಾನದಲ್ಲಿ, ಏನು ಅಂಥ ರಶ್ಶೇ ಇಲ್ಲ. ಕಡಲೆಕಾಯಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಕೂಡ ತೊಗೊಂಬಂದು ಹಾಕ್ತಾ ಇದ್ದಾರೆ. ರಸ್ತೆಲಿ ಮಾತ್ರ ರಶ್ ಅಂದರೆ ರಶ್ಶು, ದೇವಸ್ಥಾನದಲ್ಲಿ ಆರಾಮಾಗಿದೆ ಅಂತ ರಶ್ಶೇ ಇಲ್ಲ. ಬನ್ನಿ, ಈಗ ಈಶ್ವರನ ದರ್ಶನ ಮಾಡಿಸ್ತೇವೆ. ಕಾಳಹಸ್ತೇಶ್ವರ ದೇವಸ್ಥಾನದ್ದು. ನೋಡಿ, ರಾಮಕೃಷ್ಣ, ಗಣೇಶ ಎಲ್ಲ ನೋಡ್ತಾವ್ರೆ. ಸೊ ಇನ್ನು ಡೆಕೋರೇಷನ್ಗಳೆಲ್ಲ ನಡೀತಾ ಇದೆ ಮಾಡೋದು. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ. ನೋಡಿ, ಹಸು, ಬಸವಣ್ಣ ಎಲ್ಲ ಇಟ್ಟಿದ್ದಾರೆ. ಹಸು ಕರಂತೂ ತುಂಬಾ ಮುದ್ದಾಗಿದೆ. ಕಾಳಹಸ್ತೇಶ್ವರ ದೇವಸ್ಥಾನ, ಅಮ್ಮನವರು, ಶ್ರೀ ಆಂಜನೇಯ ಸ್ವಾಮಿ, ಸುಬ್ರಹ್ಮಣ್ಯ, ರಂಗನಾಥ ಸ್ವಾಮಿ ದರ್ಶನ ಎಲ್ಲ ಮಾಡ್ಕೊಂಡ್ರಲ್ಲ. ವಾಲ್ಮೀಕಿ ಆಶ್ರಮ ಕೂಡ ಇದೆ, ವಾಲ್ಮೀಕಿ ಗುರುಗಳಿವರು. ಬನ್ನಿ, ಈಗ ಮುಖ್ಯವಾಗಿ ಬಸವನ ಗುಡಿಯ ಬಸವಣ್ಣನ ತೋರಿಸ್ತೀವಿ. ನೋಡಿ, ಹುಲಿ, ಸೊ ಹುಲಿ ಗೊಂಬೆ ಕೂಡ ಇಟ್ಟಿದ್ದಾರೆ. ಬಸವಣ್ಣ ಪಿಪಿ ಹೊತ್ಕೊಂಡು ನಿಂತವ್ರೆ ಅಪ್ಪ, ಅದು ಕೂಡ ಇಟ್ಟಿದ್ದಾರೆ. ನೋಡಿ, ಬಸವನಗುಡಿ ಗೋಪುರ ಉದ್ದಕ್ಕೂ ವಿದ್ಯುತ್ ದೀಪಗಳಿಂದ ಕಂಗೊಳಿಸುತ್ತಿದೆ. ಸೊ ನಾನು ಗೌರಿ ಬಂದಿದ್ದೀವಿ ದೇವಸ್ಥಾನಕ್ಕೆ ಅಂತ ಫೋಟೋ ವಿಡಿಯೋ ತೆಗೆಸ್ಕೊತಾ ಇದ್ದೀವಿ. ಜೊತೆಲಿ ರಾಮಕೃಷ್ಣ ಕೂಡ. ಸೊ ಗಣೇಶ ವಿಡಿಯೋ ಮಾಡ್ತಿದ್ದಾನೆ. ಬನ್ನಿ, ಒಳಗಡೆ ಹೋಗಿ ದರ್ಶನ ಮಾಡಿಕೊಳ್ಳೋಣ.
ನೋಡಿ, ದೇವಸ್ಥಾನದಲ್ಲೆಲ್ಲ ಕಡಿಮೆ ಜನ. ಸೊ ಹೊರಗಡೆ ಅಂತೂ ಅತ್ಯಧಿಕ ಸಂಖ್ಯೆಯಲ್ಲಿ ತುಂಬಾ ರಶ್ ಆಗಿದ್ದಾರೆ. ಎಲ್ಲ ಕಂಬಕ್ಕೂ ಕಬ್ಬನ್ನು ಕಟ್ಟಿದ್ದಾರೆ, ಕಟ್ ಮಾಡಿ ಅದಕ್ಕೆ ಶೈನಿಂಗ್ಗೆ ಎಣ್ಣೆ ಕೂಡ ಸವರಿದ್ದಾರೆ. ಸೊ ಹೂವು ಎಲ್ಲ ಡೆಕೋರೇಷನ್ ಮಾಡೋಕ್ಕೆ ಅದಕ್ಕೂ ಕೂಡ ರೆಡಿ ಮಾಡ್ಕೊಂಡಿದ್ದಾರೆ ನೋಡಿ. ಇದೆಲ್ಲ ಗಮ್ ಹಾಕಿ ಕಡಲೆಕಾಯಿ ಎಲ್ಲ ಅಂಟಿಸ್ತಿದ್ದಾರೆ ಡೆಕೋರೇಷನ್ಗೆ ಬಸವಣ್ಣಂಗೆ. ಬಸವಣ್ಣನ ದರ್ಶನ ಮಾಡಿಕೊಳ್ಳಿ ಹತ್ತಿರದಿಂದ, ತುಂಬ ಚೆನ್ನಾಗಿದೆ ಅಲ್ಲ. ನಾವು ಕೂಡ ಒಂದು ಪ್ರದಕ್ಷಿಣೆ ಬಂದು ಬಸವಣ್ಣನ ಮುಟ್ಟಿ ನಮಸ್ಕಾರ ಮಾಡಿದೆವು. ನೋಡಿ, ದೊಡ್ಡ ಬಸವಣ್ಣ. ನನಗವರಿಬ್ಬರು ಕಬ್ಬು ಮುಟ್ಟಿದೆ ನೋಡಿ. ಹಿಂದ್ಗಡೆ ಪುಟ್ಟ ಗಣಪತಿ ಹಾಗೂ ಈಶ್ವರನ ದೇವರಿದೆ. ಸೊ ಎಲ್ಲ ವೀಕ್ಷಿಸ್ತಾ ಬರ್ತಾ ಇದ್ದೀವಿ. ಸೊ ಬಸವಣ್ಣಗೂ ಕೂಡ ಮುಟ್ಟಿ ಪಾದಕ್ಕೂ ಕೂಡ ನಮಸ್ಕಾರ ಮಾಡಿದೆವು ನಾನು ಗೌರಿ ಇಬ್ಬರು. ತುಂಬ ಚೆನ್ನಾಗಿದೆ ಅಲ್ಲ. ಪುಟ್ಟ ಬಸವಣ್ಣಗೂ ಕೂಡ ನಮಸ್ಕಾರ ಮಾಡಿದೆವು. ಸೊ ಈಗ ಬಸವನ ಗುಡಿಯಿಂದ ಹೊರಗಡೆ ಬರ್ತಾ ಇದ್ದೀವಿ. ನೋಡಿ, ಎಲ್ಲಿ ನೋಡಿದಲ್ಲಿ ವಿದ್ಯುತ್ ದೀಪಗಳಿಂದ ಕಂಗೊಳಿಸುತ್ತಿದೆ ದೇವಸ್ಥಾನ. ಬಸವನ ಗುಡಿ ಪೂರ್ತಿ ಜನವೋ ಜನ. ನೋಡಿ, ಗಣೇಶ ರಾಮಕೃಷ್ಣ ಇಬ್ಬರು ನೋಡ್ತಾರೆ. ಸೊ ಸೆಲ್ಫಿ ವಿಡಿಯೋ ಕೂಡ ತಕ್ಕೊಂಡ್ವಿ ನಾವು ನಾಲ್ಕು ಜನನು ಬಸವನಗುಡಿಯ ಕಡಲೆಕಾಯಿ ಪರಿಷೆಗೆ ಬಂದಿದ್ದೀವಿ ಅಂತ. ನೋಡಿ, ಮಕ್ಕಳಾಡೋದೆಲ್ಲ ಇದೆ, ದೊಡ್ಡವರಾಡೋದು, ಮಕ್ಕಳಾಡೋದೆಲ್ಲ ಆಟಿಕೆಗಳು. ಸೊ ಆಡ್ತಾನೂ ಇದ್ದಾರೆ ಕೆಲವೆಲ್ಲ, ರನ್ನಿಂಗಲ್ಲಿ ಕೂಡ ಇದೆ, ಕೆಲವಿನ್ನೂ ಹಾಗೆ ನಿಂತಿದೆ. ಸೊ ನೀವು ಕೂಡ ಫ್ಯಾಮಿಲಿ ಜೊತೆ ಬಂದು ಈ ಆಟದಲ್ಲೆಲ್ಲ ಭಾಗಿಯಾಗ್ಬೋದು, ಎಂಜಾಯ್ ಮಾಡ್ಬೋದು. ನೋಡಿ, ಕಡಲೆಕಾಯಿ ಮಾರೋ ದೃಶ್ಯ ಕೂಡ, ಗೊಂಬೆ ಕೂಡ ಇಟ್ಟಿದ್ದಾರೆ. ನೋಡಿ, ಮಕ್ಕಳಂತೂ ಖುಷಿಯಿಂದ ಆಡ್ತಾ ಇದ್ದಾರೆ. ಕಡಲೆಕಾಯಿ ಮಾರೋರು, ತಗೊಳ್ಳೋರು, ಎಷ್ಟು ಚೆನ್ನಾಗಿದೆ ಅಲ್ಲ.
ಸೊ ಈಗ ನಾನು ಗೌರಿ ಇಬ್ಬರು ಹೊರಗಡೆ ಬರ್ತಾಯಿದ್ದೀವಿ. ನೋಡಿ, ಇಲ್ಲಿ ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡ್ವಿ, ತುಂಬಾ ಚೆನ್ನಾಗಿತ್ತು. 1 kg 100 ರೂಪಾಯಿ. ಪುಡಿ ಆದರೂ ತೊಗೋಬೋದು ಅಥವಾ ಅಚ್ಚಾದರೂ ತೊಗೋಬೋದು. ನಾವು ಕೂಡ ತೊಗೊಂಡ್ವಿ. ಅದರಲ್ಲೇ ಈಶ್ವರನ ಲಿಂಗದ ಥರ ಮಾಡಿದ್ದಾರೆ, ಸ್ವಸ್ತಿಕ್ ಕೂಡ ಬರೆದಿದ್ದಾರೆ. ಚೆನ್ನಾಗಿದೆ ಅಲ್ಲ? ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ತ್ರಿಪಾದಂ ತ್ರಿಜನ್ಮ ಪಾಪ ಸಮಾನಂ ಏಕಬಿಲ್ವ ಶಿವಾರ್ಪಣಂ. ಸೊ ನಾನು ಗೌರಿ ಇಬ್ಬರು ನೋಡ್ಬಿಟ್ಟು 1 kg ಬೆಲ್ಲ ತೊಗೊಂಡ್ವಿ, ಅಚ್ಚು ಬೆಲ್ಲ. ನೋಡಿ, ರಾಸಾಯನಿಕ ಮುಕ್ತ ಬೆಲ್ಲ. ನೀವೆಲ್ಲ ಈ ಸಲ ಕಡಲೆಕಾಯಿ ಪರಿಷೆಗೆ ಬಂದು ಏನೆಲ್ಲ ಖರೀದಿ ಮಾಡಿದ್ರಿ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು ಬೆಲ್ಲ ಹಾಗೂ ಕಡಲೆಕಾಯಿನ ಖರೀದಿಸಿದೆವು. ನೋಡಿ, ಈಗ ಕಡಲೆಕಾಯಿ ಖರೀದಿ ಮಾಡೋಕ್ಕೆ ಬಂದಿದ್ದೀವಿ ನಾನು ಗೌರಿ ಇಬ್ಬರು. ಸೊ ಎತ್ಕೊಂಡು ಒಂದು ತಿಂದು ನೋಡಿ, ತುಂಬಾ ರುಚಿಯಾಗಿತ್ತು. ಸೊ ನಾವು ಕೂಡ ಮನೆಗೆ ತೊಗೊಂಡ್ವಿ. ನನಗಂತೂ ಕಡಲೆಕಾಯಿ ಅಂದರೆ ತುಂಬ ಇಷ್ಟ. ನಿಮಗೆಲ್ಲ ಇಷ್ಟನಾ ತಿಳಿಸಿ. ಸೊ ಕಡಲೆಕಾಯಲ್ಲಿ ಗುಡ್ ಕೊಲೆಸ್ಟ್ರಾಲ್ ಇರುತ್ತದೆ. ಸೊ ಕಡಲೆಕಾಯಿ ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೂ ತುಂಬಾ ಬೆನಿಫಿಟ್ ಇದೆ. ಅದಕ್ಕೋಸ್ಕರನೇ ಕಡಲೆಕಾಯಿ ಪರಿಷೆ ಮಾಡೋದು. ಕಡಲೆಕಾಯಿ ತಿನ್ನಿ, ಆರೋಗ್ಯವನ್ನು ಹೆಚ್ಚಿಸಿಕೊಳ್ಳಿ. ಸೊ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ಸೊ ನಾವು 4 ಜನನೂ ಕಬ್ಬಿನಾಲು ಕುಡಿದ್ವಿ, ತುಂಬಾ ಚೆನ್ನಾಗಿತ್ತು, ರುಚಿಯಾಗಿ ಕೂಡ ಇತ್ತು, ಟೇಸ್ಟಿಯಾಗಿ. ಸೊ ಈ ಕಬ್ಬಿನ ಸೀಸನ್ ನೋಡಿ, ಅದರಿಂದ ರುಚಿ ಕೂಡ ಬೊಂಬಾಟಾಗಿತ್ತು. ನಾನು, ಗೌರಿ, ಗಣೇಶ, ರಾಮಕೃಷ್ಣ, ನಾವು 4 ಜನನು ಕಬ್ಬಿನಾಲು ಕುಡಿದ್ವಿ. ಸೊ ಇಲ್ಲಿಗೆ ನಮ್ಮ ಶಾಪಿಂಗ್ ಮುಗೀತು, ಕಡಲೆಕಾಯಿ ಪರಿಷೆದು. ಸೊ ಇನ್ನು ಮನೆಗೆ ಬಂದ್ವಿ. ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಕರಿಗಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತೊಮ್ಮೆ thank you for watching. So ನೀವು ಈ ಕಡಲೆಕಾಯಿ ಪರಿಷೆಗೆ ಬಂದು ಎಂಜಾಯ್ ಮಾಡಿ, ಸೂಪರಾಗಿರುತ್ತದೆ ಫ್ಯಾಮಿಲಿ ಜೊತೆ.